ಇವತ್ತು ಬಂದು ಹತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು. ಇವತ್ತು ನಮ್ಮ ಶೇರ್ ಮಾರ್ಕೆಟಲ್ಲಿ ಏನೇನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಇವತ್ತು ನಿಫ್ಟಿ ಫಿಫ್ಟಿ ಸುಮಾರು ಮೂವತ್ತ್ನಾಲ್ಕು ಪಾಯಿಂಟ್ಸ್ ಅಷ್ಟು ಏರಿಕೆ ಕಂಡಿದೆ. ಇದು ಕ್ಲೋಸ್ ಆಗಬೇಕಾದ್ರೆ ಇಪ್ಪತ್ತೊಂದು ಸಾವಿರದ ನಾನ್ನೂರ ಐವತ್ತ್ಮೂರಕ್ಕೆ ಕ್ಲೋಸ್ ಆಗಿದೆ. ಅದೇ ಬಿ ಎಸ್ ಸಿ ಸೆನ್ಸೆಕ್ಸ್ ಕೂಡ ಸುಮಾರು ನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಅಷ್ಟು ಏರಿಕೆ ಕಂಡಿದೆ ಇವತ್ತು. ಇದು ಕ್ಲೋಸ್ ಆಗಬೇಕಾದ್ರೆ ಎಪ್ಪತ್ತೊಂದು ಸಾವಿರದ ನಾನ್ನೂರ ಮೂವತ್ತೇಳು ಪಾಯಿಂಟ್ಸಿಗೆ ಕ್ಲೋಸ್ ಆಯಿತು. I R C T C ಬಂದು ಟ್ರೆಂಡಿಂಗಲ್ಲಿತ್ತು ಇವತ್ತು, ಸುಮಾರು ಮೂರು ರೂಪಾಯಿ ಅಷ್ಟು ಇದರಲ್ಲಿ ಏರಿಕೆ ಕಂಡಿದೆ. ಅದೇ I R F ಸಿನಲ್ಲಿ ಸುಮಾರು ಐದು ರೂಪಾಯಿ ಎಪ್ಪತ್ತೈದು ಪೈಸಾ ಅಷ್ಟು ಏರಿಕೆ ಕಂಡಿದೆ. ಇದ್ರ ಬಗ್ಗೆ ನಾವು ಮಾತಾಡ್ತಾನೆ ಇದ್ವಿ. ಇದು ಒಂದು ಇಂಟ್ರಾಡೇನಲ್ಲಿ ನಾವು ಕನ್ಸಿಡರ್ ಮಾಡಿದ್ರೆ ಒಂದು ಒಳ್ಳೆ ಶೇರ್, ಒಂದು ಒಳ್ಳೆ ಟ್ರೇಡೆ ಅಂತೆ. ಯಾಕೆ ಅಂತ ಹೇಳಿದ್ರೆ ಒಳ್ಳೆ ಮಾರ್ಜಿನ್ ಸಿಗುತ್ತೆ, ಕಡಿಮೆ ರೇಟಿಗೆ ಒಂದು ಒಳ್ಳೆ ಮಾರ್ಜಿನ್ ಸಿಗುತ್ತೆ. ಆಮೇಲೆ ಸ್ಟಾಪ್ ಲಾಸ್ ಹಾಕೊಂಡು ಮಾಡಿದ್ರೆ ಲಾಸನ್ನು ತುಂಬ ಕಡಿಮೆ ಆಗುತ್ತೆ ಅಂತ. ಅದೇ ರೀತಿ ಇವತ್ತು ಒಂದು ಒಳ್ಳೆ ಇಂಟ್ರಾಡೇ ಕೊಟ್ಟಿದೆ ಅದು. ಮುಂದೆ ನೋಡೋಣ. ಸುಜ್ಲಾನ್ ಇವತ್ತು ಟ್ರೆಂಡಿಂಗಲ್ಲಿತ್ತು. ಇದು ಇವತ್ತು ಸುಮಾರು ಒಂದು ಮೂವತ್ತೈದು ಪೈಸಾ ಇದರಲ್ಲಿ ಇಳಿಕೆ ಕಂಡಿದೆ. ಅದೇ ರೀತಿ ಟಾಟಾ ಪವರ್ ಕೂಡ ಅಷ್ಟೇ ಇವತ್ತು ಒಂದು ಸುಮಾರು ಒಂದು ರೂಪಾಯಿ ಹದಿನೈದು ಪೈಸಾ ಇಳಿಕೆ ಕಂಡಿದೆ. ಇಂಟ್ರಾಡೇ ಟ್ರೇಡ್ ಚೆನ್ನಾಗಿ ಕೊಡ್ತಾ ಇತ್ತು, ಒಂದು ರೂಪಾಯಿ ಹದಿನೈದು ಪೈಸಾ ಇವತ್ತು ಇಳಿಕೆ ಕಂಡಿದೆ. ಅಂದರೆ ಸ್ಟಾಪ್ ಲಾಸ್ ಹಾಕೊಂಡು ಮಾಡಿದ್ರು ಒಂದು ನೂರಿಂದ ನೂರ ಹದಿನೈದು ರೂಪಾಯಿ ಲಾಸ್ ಆಗುತ್ತೆ ಇದರಲ್ಲಿ. ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ ನೋಡ್ಬೋದು ನೀವು. ನಾವು ಹೋದ ವಾರ ಇದ್ರ ಬಗ್ಗೆ ಮಾತಾಡ್ತಾನೆ ಇದ್ದೀವಿ. ಇದ್ರ ಬಗ್ಗೆ ಇವತ್ತು ಕೂಡ ಒಂದು ರೂಪಾಯಿ ಎಪ್ಪತ್ತು ಪೈಸಾ ಇದು ಏರಿಕೆ ಕಂಡಿದೆ. ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ ಸುಮಾರು ದಿವಸದಿಂದ ಚೆನ್ನಾಗಿ ಏರಿಕೆ ಕಂಡಿದೆ. ಒಂದೇ ಒಂದ್ಸಲಿ ನೋಡ್ಬೋದು ನೀವು, ಇಲ್ಲಿ ಒಂದೇ ಒಂದ್ಸಲಿ ಇಳಿದಿದೆ, ಅದು ಬಿಟ್ಟರೆ ಇದು ಚೆನ್ನಾಗಿ ಏರಿದೆ. ಆಮೇಲೆ ಇವತ್ತು ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಶೇರ್ಸ್ಗಳಲ್ಲಿ ಏರಿಕೆ ಆಯಿತು, top gainers of Nifty fifty ಅಂತ ನೋಡಿದ್ರೆ ಕೋಲ್ ಇಂಡಿಯಾ ನೋಡ್ಬೋದು ನೀವು, ಸುಮಾರು ಹತ್ತೊಂಬತ್ತು ರೂಪಾಯಿ ಏರಿಕೆ ಆಗಿದೆ ಪ್ರತಿಯೊಂದು ಸ್ಟಾಕಲ್ಲೂ. ನೆಸ್ಲೆ ಇಂಡಿಯಾ ನೋಡ್ಬೋದು, ಪ್ರತಿ ಒಂದೇ ಒಂದೇ ಸ್ಟಾಕ್ನಲ್ಲಿ ಸುಮಾರು ಸಾವಿರದ ನೂರ ಮೂವತ್ತೈದು ರೂಪಾಯಿ ಏರಿಕೆ ಕಂಡಿದೆ. ಬಟ್ ನೆಸ್ಲೆ ಇಂಡಿಯಾ ಬಂದು ಒಂದು ಶೇರ್ಸಿಗೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೇಂಜಲ್ಲಿದೆ ಇದು. ಎನ್ ಟಿ ಪಿ ಸಿ ನೋಡ್ಬೋದು, ಆರು ರೂಪಾಯಿ ಅಷ್ಟು ಏರಿಕೆ ಕಂಡಿದೆ. ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ ಸುಮಾರು ಹದಿನಾರು ರೂಪಾಯಿ ಏರಿಕೆ ಕಂಡಿದೆ. ಹಾಗೆ ಸಿಪ್ಲಾ ಒಂದು ಇಪ್ಪತ್ತು ರೂಪಾಯಿ ಏರಿಕೆ ಕಂಡಿದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಒಂದು ಮೂವತ್ತೇಳು ರೂಪಾಯಿ ಏರಿದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆರು ರೂಪಾಯಿ ಆರು ರೂಪಾಯಿ ತೊಂಬತ್ತು ಪೈಸೆ ಏರಿಕೆ ಆಗಿದೆ. ಇದನ್ನು ಅಷ್ಟೇ, ಇದ್ರ ಬಗ್ಗೆನೂ ಮುಂಚೆ ಮಾತಾಡಿದ್ವಿ. I T C, Apollo Hospitals, Hindustan Unilever, I T C, Doctors Reddy's Laboratories, Axis Bank, Power Grid, IndusInd ಇವೆಲ್ಲ ಟಾಪ್ ಗೇನರ್ಸು ನಮ್ಮ ಇವತ್ತು ನಿಫ್ಟಿ ಫಿಫ್ಟಿನಲ್ಲಿ. ಹದಿಮೂರು ಡಿಸೆಂಬರಲ್ಲಿ ನಾವು ಮಾತಾಡಿದ್ವಿ Tata Power, Indian Renewable Energy intraday ಬಗ್ಗೆ ಮಾತಾಡಿದ್ದೀವಿ. ಇಂಟ್ರಾಡೇ ನೀವು ತೊಗೋಬೇಕಾದ್ರೆ ಏನು ನೋಡ್ಬೋದು ಅಂದರೆ ಮಾರ್ಜಿನ್ನು ಮತ್ತು market value of the company, face value of the company, low risk ಇರಬೇಕು, ರೀಸನೇಬಲ್ ಮಾರ್ಜಿನ್ ಕೊಡಬೇಕು, ತುಂಬ ಜಾಸ್ತಿ ಗೇನು ಆಗಬಾರ್ದು, ಲಾಸು ಆಗಬಾರ್ದು ಅಂತ ಒಂದು ಟ್ರೇಡ್ನ ನಾವು ಹಿಡಿಬೇಕು ಅಂತ. ಹದಿನಾಲ್ಕು ಡಿಸೆಂಬರಲ್ಲಿ ಇಂಟ್ರಾ ಇಂಡಿಯನ್ ರಿನ್ಯೂಯಬಲ್ ಬಗ್ಗೆ ಮಾತಾಡಿದ್ವಿ, ಆಮೇಲೆ ಟಾಟಾ ಪವರ್ ಬಗ್ಗೆ ಮಾತಾಡಿದ್ವಿ, ಆಮೇಲೆ ಎಸ್ ಬಿ ಐ ಬಗ್ಗೆನೂ ಮಾತಾಡಿದ್ವಿ ಹದಿನೈದರಲ್ಲಿ, ಇಂಡಾಲ್ಕೋ ಬಗ್ಗೆ ಮಾತಾಡಿದ್ವಿ ನಿನ್ನೆ. ಅದೇ ರೀತಿ ಇವತ್ತು ನಾವು intraday trade of the day ಅಂತ ನಾವು ಮಾತಾಡೋದಾದರೆ I R F C I R F C ಬಗ್ಗೆ ನಾವು ಹಿಂದೆನೂ ಮಾತಾಡಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಒಂದು ಇನ್ನೂರು ಶೇರ್ಸು ಒಂದು ಸುಮಾರು ಐದು ಸಾವಿರದ ನೂರು ರೂಪಾಯಿ ನೂರ ನಲವತ್ತೊಂದು ರೂಪಾಯಿಗೆ ಸಿಗ್ತಾಯಿತ್ತು. ಪ್ರತಿಯೊಂದು ಶೇರಲ್ಲಿ ಸುಮಾರು ಐದು ರೂಪಾಯಿ ಎಪ್ಪತ್ತೈದು ಪೈಸೆ ಏರಿಕೆ ಕಂಡಿದೆ. ಅಲ್ಲಿಗೆ ನೀವು ನೋಡಿದ್ರೆ ನಾವು ಒಂದು ಇನ್ನೂರು ಶೇರ್ಸ್ನ ಐದು ಸಾವಿರಕ್ಕೆ ತೊಗೊಂಡ್ರು ಪ್ರತಿಯೊಂದು ಶೇರ್ನಲ್ಲಿ ಸ್ಟಾಕ್ಸ್ನಲ್ಲಿ ಸುಮಾರು ಐದು ರೂಪಾಯಿ ಎಪ್ಪತ್ತೈದು ಪೈಸೆ ಏರಿಕೆ ಆಗಿದೆ. ಅಲ್ಲಿಗೆ ಇನ್ನೂರು ಸ್ಟಾಕ್ಸ್ನಲ್ಲಿ ಸಾವಿರ ಸುಮಾರು ಸಾವಿರದ ನೂರ ಐವತ್ತು ರೂಪಾಯಿ ಏರಿಕೆ ಆಗುತ್ತೆ. ಲಾಸ್ ಆದ್ರೂ ಒಂದು ಸ್ಟಾಪ್ ಲಾಸ್ ಅಕೌಂಟ್ ಮಾಡಿದ್ರೆ ಇದು ಲಾಸ್ನ ತಡಿಬೋದು. ಆಮೇಲೆ ಮಾರ್ಜಿನ್ ಚೆನ್ನಾಗೂ ಇದೆ. ಆಮೇಲೆ ತುಂಬ ರೇಟ್ ಜಾಸ್ತಿ ಇರೋ ಸ್ಟಾಕ್ಸ್ಗಳ ಅಲ್ಲ. ಸ್ಟಾರ್ಟಿಂಗ್ ನೀವು ಟ್ರೇಡ್ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ಡೇಸ್ನಲ್ಲಿ ತುಂಬ ಜಾಸ್ತಿ ವ್ಯಾಲ್ಯೂ ಇರೋದು ಪ್ರತಿಯೊಂದು ಶೇರಿಗೆ ತುಂಬ ಜಾಸ್ತಿ ಇರುತ್ತಲ್ಲ, ಅದರಲ್ಲಿ ಮಾಡೋದಕ್ಕಿಂತ ಇಂಥದ್ರಲ್ಲಿ ನೀವು ಹುಡ್ಕೊಂಡು ಮಾಡಿದ್ರೆ ನಿಮಗೆ ಒಂದು ಗೊತ್ತಾಗ್ತಾ ಹೋಗುತ್ತೆ. ನಿಮಗೆ ಓವರ್ the period long ಟರ್ಮ್ನಲ್ಲಿ ನೀವು ಟ್ರೇಡ್ ಮಾಡೋದು ನಿಮ್ಗೆ ಈಸಿ ಆಗುತ್ತೆ. ಅದೇ ರೀತಿ ಬೇರೆದೇನೆಂದರೆ Bandhan bank Nifty small cap fund ಇತ್ತಲ್ಲ, ಇವತ್ತು ಕ್ಲೋಸ್ ಆಯಿತು. ಅದೇ ರೀತಿ ಮೋತಿಲಾಲ್ ಓಸ್ವಾಲ್ ಸ್ಮಾಲ್ ಕ್ಯಾಪ್ ಫಂಡನ್ನು ಇವತ್ತು ಕ್ಲೋಸ್ ಆಯಿತು. ಆಮೇಲೆ ಸವರಿನ್ ಗೋಲ್ಡ್ ಬಾಂಡ್ ಇದೆ, ಇನ್ನೂ ಯಾವಾಗ ಅಂದರೆ ಇಪ್ಪತ್ತೆರಡನೇ ತಾರೀಕು ತನಕ ಇದೆ. ಸೊ ಇದು ನೀವು ನೋಡ್ಬೋದು. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.